ಸುಪ್ರೀಂ ಕೋರ್ಟ್ ಇಷ್ಟೊಂದು ಕಿಡಿಕಿಡಿಯಾದ ಸನ್ನಿವೇಶವನ್ನು ನಾನು ಬಹಳ ಕಡಿಮೆ ಕೇಳಿದ್ದೇನೆ. ಇವತ್ತು ಅಂತಹದ್ದೊಂದು ವಾದ ಪ್ರತಿವಾದದ ಮಾಹಿತಿಯನ್ನು ಲೈವ್ ಲಾ ವೆಬ್ ಮೂಲಕ ಪೂರ್ಣವಾಗಿ ಓದಿದೆ. ಕರ್ನಲ್ ಸೋಫಿಯಾ ಖುರೇಷಿಯನ್ನ ಭಯೋತ್ಪಾದಕರ ಸಹೋದರಿ ಎಂದು ಕರೆದಿದ್ದ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾರ ಬಗ್ಗೆ ಸುಪ್ರೀಂ ಕೋರ್ಟ್ ಇವತ್ತು ಆಡಿರುವ ಮಾತುಗಳು ಮತ್ತು ವರ್ತಿಸಿರುವ ರೀತಿ ನೋಡಿದರೆ ಯಾವುದೇ ರಾಜಕಾರಣಿಗೆ ನಡುಕ ಹುಟ್ಟದೇ ಇರಲಾರದು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಸೂರ್ಯಕಾಂತ್ ಮತ್ತು ಕೋಟೇಶ್ವರ್ ಸಿಂಗ್ ಅವರ ಪೀಠ ಎಷ್ಟು ಖಡಕ್ಕಾಗಿ ಮಾತಾಡಿದೆ ಅಂದರೆ, ಬ್ರೇಕ್ ಇಲ್ಲದೆ ನಾಲಿಗೆ ಹರಿಬಿಡುವ ರಾಜಕಾರಣಿಗಳನ್ನೆಲ್ಲ ಖಂಡಿತ ಇದು ಅವಲೋಕನಕ್ಕೆ ಒಳಪಡಿಸಬಹುದು. ಅಷ್ಟಕ್ಕೂ ಈ ವಿಜಯ್ ಶಾ ಏನು ಹೇಳಿದ್ರು ಅನ್ನೋದನ್ನ ನಿಮಗೆ ತೋರಿಸ್ತೇವೆ.
जिन्होंने हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई। एक बार modi जी के लिए जोरदार ताली बजाए। उन्होंने कपड़े उतार उतार के हमारे हिंदुओं को मारा और modi जी ने उनकी बहन को उनकी ऐसी की तैसी करने हमारे जात से उनके घर आए। अब modi जी कपड़े तो उतार नहीं सकते थे, इसलिए उनके समाज की बहन को भेजा कि तुमने हमारी बहनों को अगर विधवा किया है तो तुम्हारे समाज की बहन आके तुम्हें नंगा करके छोड़ेगी। देश का सम्मान, मान सम्मान और हमारी बहनों का सुहाग का बदला तुम्हारी जाति की समाज की बहनों को पाकिस्तान भेजकर अगर कोई ले सकता है।
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಆದರೆ ಇವರು ಇಷ್ಟು ಕೆಟ್ಟದಾಗಿ ಮಾತನಾಡಿದ್ರು ಮಧ್ಯಪ್ರದೇಶದ ಸರ್ಕಾರ ಪ್ರಕರಣವನ್ನು ದಾಖಲಿಸಲೇ ಇಲ್ಲ. bjp ಪಕ್ಷ ಶಿಸ್ತು ಕ್ರಮವನ್ನು ಕೈಗೊಳ್ಳಲಿಲ್ಲ. ಬಳಿಕ ಮಧ್ಯಪ್ರದೇಶದ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಕ್ರಮ ಕೈಗೊಳ್ಳಲು ಮುಂದಾಯಿತು. ಮಂತ್ರಿಯ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಸೂಚಿಸಿತು. ಆದರೆ ಈ ಮಂತ್ರಿ ಏನು ಮಾಡಿದ್ರು ಅಂದರೆ ನೇರ ಸುಪ್ರೀಂ ಕೋರ್ಟ್ಗೆ ಹೋದರು. ತನ್ನ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಮಧ್ಯಪ್ರದೇಶದ ಹೈಕೋರ್ಟ್ ಸೂಚಿಸಿರುವುದನ್ನು ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದರು. ಅದರ ಜೊತೆಗೆ ಇನ್ನೊಂದನ್ನು ಮಾಡಿದರು. ಆ ತನಿಖೆಯ ಮೇಲ್ನೋಟವನ್ನು ಮಧ್ಯಪ್ರದೇಶ ಹೈಕೋರ್ಟ್ ವಹಿಸಿಕೊಳ್ಳುವುದನ್ನು ಅವರು ಪ್ರಶ್ನಿಸಿದರು. ಈ ಎರಡೂ ಪಿಟಿಷನ್ ಅನ್ನು ವಿಚಾರಣೆಗೆ ಎತ್ತಿಕೊಂಡ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಸೂರ್ಯಕಾಂತ್ ಮತ್ತು ಕೋಟೇಶ್ವರ್ ಸಿಂಗ್ ಅವರು ಅಕ್ಷರಶಃ ಉರಿದು ಬಿದ್ದರು. ಸಚಿವರು ಸಾರ್ವಜನಿಕ ಕ್ಷಮೆಯಾಚನೆಗೆ ಸಿದ್ಧರಿದ್ದಾರೆ ಎಂದು ಅವರ ವಕೀಲ ಸುಪ್ರೀಂ ಕೋರ್ಟ್ಗೆ ತಿಳಿಸಿದಾಗ ಸೂರ್ಯಕಾಂತ್ ಸಿಡಿಮಿಡಿಗೊಂಡರು.
ನೀವು ಯಾವ ಬಗೆಯ ಕ್ಷಮೆಯಾಚನೆ ಮಾಡ್ತಾ ಇದ್ದೀರಿ? ಕೆಲವೊಮ್ಮೆ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಕ್ಷಮೆಯಾಚಿಸುವ ನಾಟಕ ಮಾಡ್ತಾರೆ. ಕೆಲವರು ಮೊಸಳೆ ಕಣ್ಣೀರು ಹರಿಸ್ತಾರೆ. ನಮಗೆ ನಿಮ್ಮ ಕ್ಷಮೆಯಾಚನೆಯ ಅಗತ್ಯವೇ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಹೇಳಿತು. ನಿಮ್ಮನ್ನು ಈವರೆಗೆ ಕ್ಷಮೆಯಾಚಿಸದಂತೆ ತಡೆದದ್ದು ಯಾರು? ನಮಗೆ ನಿಮ್ಮ ಕ್ಷಮೆಯಾಚನೆಯ ಅಗತ್ಯವೇ ಇಲ್ಲ. ಇದನ್ನು ಹೇಗೆ ನಿರ್ವಹಿಸಬೇಕು ಎಂದು ನಮಗೆ ಗೊತ್ತಿದೆ ಎಂದು ಸೂರ್ಯಕಾಂತ್ ಹೇಳಿದರು. ಜೊತೆಗೆ ಮಧ್ಯಪ್ರದೇಶ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ಮಂತ್ರಿಯ ವಿರುದ್ಧ ನೀವು ಏನ್ ಮಾಡಿದ್ರಿ, ಯಾವ ಕ್ರಮವನ್ನ ಕೈಗೊಂಡ್ರಿ ಎಂದು ಸಿಟ್ಟಾದರು. ಇಷ್ಟೇ ಆಗಿದ್ದಿದ್ರೆ ಯಾವ ರಾಜಕಾರಣಿಯೂ ಹೆದರುವ ಅಗತ್ಯನೇ ಇರಲಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂದರೆ, ತನಿಖೆಗೆ ವಿಶೇಷ ತನಿಖಾ ಸಂಸ್ಥೆಯನ್ನು ರಚಿಸುವಂತೆ ಮಧ್ಯಪ್ರದೇಶದ ಡಿಜಿಪಿಗೆ ಆದೇಶಿಸಿದೆ. ಈ ವಿಶೇಷ ತನಿಖಾ ತಂಡದಲ್ಲಿ ಮೂವರು ಹಿರಿಯ I P S ಅಧಿಕಾರಿಗಳು ಇರಬೇಕು. ಆದರೆ ಅವರು ಯಾರು ಕೂಡ ಮಧ್ಯಪ್ರದೇಶದವರು ಆಗಿರಬಾರ್ದು. ಈ ತನಿಖಾ ತಂಡದ ನೇತೃತ್ವವನ್ನು I G P ವಹಿಸಿಕೊಳ್ಬೇಕು. ಇನ್ನಿಬ್ಬರು ಎಸ್ ಪಿ ಮಟ್ಟಕ್ಕಿಂತ ಮೇಲಿನ ಅಧಿಕಾರಿಗಳು ಇರಬೇಕು ಎಂದು ಸುಪ್ರೀಂ ಕೋರ್ಟು ಖಡಕ್ಕಾಗಿ ಸೂಚಿಸಿದೆ. ನಿಜವಾಗಿ ಬೇಕಾಬಿಟ್ಟಿ ನಾಲಿಗೆ ಹರಿಬಿಡುತ್ತಿರುವವರಲ್ಲಿ ಈ ವಿಜಯ್ ಶಾ ಒಬ್ಬರೇ ಇರೋದಲ್ಲ. ಇಲ್ಲಿ ಪ್ರತಿದಿನ ಹೀಗೆ ಬೇಕಾಬಿಟ್ಟಿ ಮಾತಾಡುವ ರಾಜಕಾರಣಿಗಳಿದ್ದಾರೆ. ದ್ವೇಷ ಭಾಷಣ ಮಾಡುವ ರಾಜಕಾರಣಿಗಳಿಗೆ ಇಲ್ಲಿ ಕೊರತೆಯೇ ಇಲ್ಲ. ವಾರದ ಹಿಂದಷ್ಟೇ ಬೆಳ್ತಂಗಡಿಯ bjp ಶಾಸಕ ಹರೀಶ್ ಪೂಂಜಾ ಅವರು ಮುಸ್ಲಿಮರನ್ನು ದ್ವೇಷಿಸುವ ಮಾತಾಡಿದರು. ಮಹಾರಾಷ್ಟ್ರದ ಸಚಿವ ನಿತೀಶ್ ರಾಣೆಯಂತೂ ಮುಸ್ಲಿಂ ವಿರೋಧಿ ಭಾಷಣಕ್ಕೆ ಕುಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ನಮ್ಮದೇ ಯತ್ನಾಳ್ರು ಕೂಡ ಈ ವಿಷಯದಲ್ಲಿ ಮುಂಚೂಣಿಯಲ್ಲೇ ಇದ್ದಾರೆ. ಆದರೆ ಹೀಗೆ ಬೇಕಾಬಿಟ್ಟಿ ಮಾತಾಡುವ ರಾಜಕಾರಣಿಗಳಿಗೆ ಶಿಕ್ಷೆಯಾದ ಉದಾಹರಣೆ ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆ. ಎಫ್ I R ದಾಖಲಾಗತ್ತೆ ಮತ್ತು ಆ ಬಳಿಕ ಅವರದೇ ಪಕ್ಷ ಅಧಿಕಾರಕ್ಕೆ ಬಂದಾಗ ಪ್ರಕರಣವನ್ನೇ ಹಿಂಪಡೆಯಲಾಗತ್ತೆ. ಇದು ಅವರಿಗೂ ಗೊತ್ತಿರುತ್ತೆ. ಮಧ್ಯಪ್ರದೇಶದ ವಿಜಯ್ ಶಾ ಸಾರ್ವಜನಿಕವಾಗಿಯೇ ಸೋಫಿಯಾ ಖುರೇಶಿಯನ್ನ ಭಯೋತ್ಪಾದಕರ ಸಹೋದರಿ ಎಂದು ಹೇಳಿದ್ರೆ ಅದಕ್ಕೆ ಈ ಎಲ್ಲ ಧೈರ್ಯವೇ ಕಾರಣ. ನಾವು ಏನು ಹೇಳಿದರೂ ದಕ್ಕಿಸಿಕೊಳ್ತೇವೆ ಅನ್ನುವ ಧೈರ್ಯವೇ ಅವರನ್ನು ಇಂಥ ಮಾತಿಗೆ ಪ್ರೇರೇಪಿಸಿರಬೇಕು. ಆದ್ದರಿಂದ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಎಲ್ಲ ರಾಜಕಾರಣಿಗಳಿಗೂ ಪಾಠವಾಗುವಂತಹ ಕ್ರಮವನ್ನು ಕೈಗೊಳ್ಳಲಿ. ಮುಂದೆ ಯಾವ ರಾಜಕಾರಣಿಯು ಬೇಕಾಬಿಟ್ಟಿ ನಾಲಿಗೆ ಹರಿಬಿಡದಂತೆ ತಡೆಯುವುದಕ್ಕೆ ಈ ಪ್ರಕರಣದ ತೀರ್ಪು ಪಾಠವಾಗಲಿ. ಸುಪ್ರೀಂ ಕೋರ್ಟಿಗೆ ಸಲ್ಯೂಟ್.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.